ನಾಳೆ ಭಾರತ ಸರ್ಕಾರ ಪಾಕಿಸ್ತಾನದ ಜೊತೆ ಒಂದು ವೇಳೆ ನಡೆದರೆ, ಶಾಂತಿ ಮಾತುಕತೆ ನಡೆದರೆ, ಕದನ ವಿರಾಮ ನಡೆದರೆ, ಇಬ್ಬರು ಕೂತು ಮಾತಾಡಬೇಕಲ್ಲ. ಎರಡೇ ಡಿಮಾಂಡ್ ಆಲ್ರೆಡಿ ಹೇಳಿದ್ರು, ಎರಡೇ ಡಿಮಾಂಡ್. ಒಂದು, ಕಾಶ್ಮೀರ ಬಿಟ್ಕೊಡಿ. ಕಾಶ್ಮೀರ ಬಿಟ್ಕೊಡ್ರಪ್ಪ, ಅಷ್ಟು ಸಾಫ್ಟ್ ಇಲ್ಲ. ಕಾಶ್ಮೀರ ಬಿಟ್ಟುಕೊಡಿ, ಯಾವುದು? POK ಬಿಟ್ಟುಕೊಡಿ, ನಂಬರ್ 1. ನಂಬರ್ 2, ನಾವೇನ್ ಕೆಲವರನ್ನ ಕೇಳ್ತೀವಿ, ಉಗ್ರಗಾಮಿಗಳು ನಮ್ಮ ವಶಕ್ಕೆ ಕೊಡಿ, ಆಮೇಲೆ ನಿಮ್ದು ನಿಮಗೆ, ನಮ್ದು ನಮಗೆ, ನಾವೇನ್ ಮಾಡೋದು ಗೊತ್ತಿದೆ. ಎರಡೇ, ಕಾಶ್ಮೀರ ಬಿಟ್ಟುಕೊಡಿ, ಔಟ್. ಒಂದು, ಭಯೋತ್ಪಾದಕರು ಇನ್, ಅಷ್ಟೇ, ಇನ್ ಅಂಡ್ ಔಟ್ ಅಷ್ಟೇ, ಎರಡೇ ಪಾಯಿಂಟ್. ಅದರ ಜೊತೆಗೆ ಆ ಎರಡನೇ ಪಾಯಿಂಟ್ ಇದೆಯಲ್ಲ, ಒಂದು ಔಟ್, ಕಾಶ್ಮೀರದಿಂದ ಹೊರಗೆ, ಆಮೇಲೆ ನಾವು ಕೇಳುವ ಭಯೋತ್ಪಾದಕರು ಒಳಗೆ, ನಮ್ಗೆ ಕಳಿಸ್ಕೊಡಿ, ನಮ್ಗೆ ಕೊಟ್ಬಿಡಿ, ಅಷ್ಟೇ ಕೇಳೋದು. ಯಾರು ಆ ಭಯೋತ್ಪಾದಕರು? ನಂಬರ್ 1 ವೀಕ್ಷಕರೇ, ಮೊನ್ನೆ 26 ಜನರನ್ನ ಕೊಂದ್ರಲ್ಲ, ಆ ನಾಲ್ವರು ಇನ್ನೂ ಸಿಕ್ಕಿಲ್ಲ. ಆ ನಾಲ್ವರು ಯಾರು, ಏನು, ಎತ್ತ ಬೇಕು. ನಂಬರ್ 1, ಫಸ್ಟ್ ಅವರನ್ನು ಕೊಡಿ. ಒಂದನೇದು ಕಾಶ್ಮೀರ ಬಿಟ್ಟು ಹೋಗ್ಬೇಕು, ಜೊತೆಗೆ ಇವರನ್ನು ನಮ್ಗೆ ಕೊಡಬೇಕು. ಇನ್ನೊಬ್ಬ ಯಾರು? ಹಫೀಜ್ ಮೊಹಮ್ಮದ್. ಹಫೀಜ್ ಮೊಹಮ್ಮದ್ ಧರ್ಮಾಂಧತೆಯನ್ನ ವಿಷಕಾರಿಯನ್ನಾಗಿ ಮೈ ಮೇಲೆ ಹಾಕೊಂಡು ಅದರಲ್ಲೇ ಸ್ನಾನ ಮಾಡಿಕೊಂಡಿರುವಂತಹ ಹಫೀಜ್ ಮೊಹಮ್ಮದ್ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್. ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್. ಇನ್ನೊಬ್ಬ ಸಾಜಿದ್ ಮಜೀದ್, ಮುಂಬೈ ದಾಳಿಯ ಇನ್ನೊಬ್ಬ ಕುನ್ನಿ. ಇನ್ನೊಬ್ಬಾತ ದಾವೂದ್ ಇಬ್ರಾಹಿಂ. ಇದು 2008 ಅಲ್ಲ, 1993ರಲ್ಲಿ ಬಾಂಬೆ ಬ್ಲಾಸ್ಟ್ ಆಗಿತ್ತು. ಬಾಂಬೆ ಬ್ಲಾಸ್ಟ್ ಆಗಿತ್ತು. ಈ ಬ್ಲಾಸ್ಟ್ನಲ್ಲಿ ಸಂಜಯ್ ದತ್ ಕೂಡ ಒಳಗೋಗಿ ಬಂದಿದ್ರು, ನೆನಪಿರ್ಬೋದು ನಿಮ್ಗೆ. ಆ ಸ್ಟೋರಿಗೆ ಸಂಬಂಧಪಟ್ಟ ಹಾಗೆ ದಾವೂದ್ ಇಬ್ರಾಹಿಂ ಅಲ್ಲಿ ತನಕ ಒಬ್ಬ ಏನು ಅಂಡರ್ವರ್ಲ್ಡ್ ಡಾನ್ ಆಗಿದ್ದ, ಟೆರರಿಸ್ಟ್ ಅಂತ ಗುರುತಿಸಿದ್ದು 1993ಯ ಘಟನೆ ನಂತರ. ಆಮೇಲೆ ಇಬ್ರಾಹಿಂ ಮೆಮೋನ್ 1993ರ ಮತ್ತೋರ್ವ ರೂವಾರಿ. ಛೋಟಾ ಶಕೀಲ್, ದಾವೂದ್ ಇಬ್ರಾಹಿಂ ಜೊತೆನೇ ಇದ್ದವ ಛೋಟಾ ಶಕೀಲ್, ಭಾರತ ವಿರೋಧಿ ಕೃತ್ಯ ಎಲ್ಲ 93 ಅದು. ಮೌಲಾನಾ, ಇವನು ಮೌಲಾನಾ ಮಸೂದ್ ಅಜರ್, ಇವನ ಹೆಣ ಮಾತ್ರ ಅಲ್ಲ ರೀ, ಇವನನ್ನ ಈ ಮಟನ್ ಚಾಪ್ಸ್ ಮಾಡ್ತಾರಲ್ಲ ಅವರ ಹತ್ರ ಕೈಮಾ ಮಾಡಿಸ್ಬೇಕು ಇವನನ್ನ. ಇವನು 94ರಲ್ಲಿ ನಮ್ಮ ವಶದಲ್ಲಿದ್ದ, 99ರಲ್ಲಿ ಕಂದಹಾರ್ ವಿಮಾನ ಅಪಹರಣ ಕಾರಣಕ್ಕಾಗಿ ಆತನನ್ನ ಬಿಡುಗಡೆ ಮಾಡಲಾಯಿತು. ಆ ಕಂದಹಾರ್ ವಿಮಾನವನ್ನು ಅಪಹರಣ ಮಾಡಿದ್ದು ಇವನ ತಮ್ಮ ರೌಫ್, ಆತನಿಗೆ ಮೊನ್ನೆ ಚಟ್ಟ ಕಟ್ಟಲಾಯಿತು. ಹೊರಗಿಂದ ಬಂದ ಆತ ಈತ ಪಾರ್ಲಿಮೆಂಟ್ ಅಟ್ಯಾಕ್ ಮಾಡ್ತಾನೆ. ಅಟಲ್ ಬಿಹಾರಿ ವಾಜಪೇಯಿ ಆದಿಯಾಗಿ ಸೋನಿಯಾ ಇಡೀ ಸರ್ಕಾರವೇ ಒಳಗಿರುತ್ತೆ ರೀ. ಪಾರ್ಲಿಮೆಂಟ್ ಅಟ್ಯಾಕ್ ಯಾವಾಗ? ಸದನ ನಡೀತಾ ಇತ್ತು.
ಸದನ ನಡೀತಾ ಇರಬೇಕಾದ್ರೆ ಅಟ್ಯಾಕ್ ಮಾಡಿಸ್ತಾನೆ. ಜಮ್ಮು ಕಾಶ್ಮೀರ ಅಸೆಂಬ್ಲಿ ಮೇಲೆ ಅಟ್ಯಾಕ್ ಮಾಡಿಸ್ತಾನೆ. ಬಾಲಾಕೋಟ್ ಅದು ಇದು ಎಲ್ಲದರಲ್ಲಿದ್ದಾನೆ. ಇವನ ಹೆಣದ ಜೊತೆಗೆ ಕೈಮಾ ಆಗ್ಬೇಕು ಇವನು. ಮತ್ತೊಬ್ಬ ಸೈಯದ್ ಸಲಾವುದ್ದೀನ್, ಭಾರತದಲ್ಲಿ ಇವನು ಹಿಜ್ಬುಲ್ ಮುಜಾಹಿದ್ದೀನ್ ಮುಖ್ಯಸ್ಥ. ಎಷ್ಟು ವರ್ಷಗಳಿಂದ ಇವನ ಬಗ್ಗೆ ಓದ್ತಾ ಇದ್ದೀವಿ. ಇನ್ನೊಬ್ಬ ಸಲೀಂ ಮೊಹಮ್ಮದ್, 1999ನ ವಿಮಾನ ಅಪಹರಣ ಆಗಿದೆಯಲ್ಲ ಅದರಲ್ಲೊಬ್ಬ ಪಾಲುದಾರ. ಇನ್ನು ಚೀಮಾ ಆಜಂ 1999ರ ವಿಮಾನ ಅಪಹರಣಕಾರ. ಇನ್ನು ರಿಯಾಜ್ ಅಬುಬಕರ್ ಕತ್ರಿ, ಇವನು ಕೂಡ ಒಬ್ಬ ಡಿ ಗ್ರೂಪ್ ಸದಸ್ಯ, ಬಟ್ ನಮಗೆ ಮೋಸ್ಟ್ ವಾಂಟೆಡ್. ಅಷ್ಟೇ ವೀಕ್ಷಕರೇ, ಎರಡೇ. ಒಂದು, ಕಾಶ್ಮೀರದಿಂದ ಹೊರಗೋಗ್ಬೇಕು, ಔಟ್. ಆಮೇಲೆ ನಾವು ಕೇಳುವ ಈ ಪ್ರಮುಖರನ್ನ ಕೊಡಬೇಕು. ನಿಮಗೆ ನೆನಪಿರಲಿ, ಈ ಹಿಂದೆ LK Advani ಅವರು ಗೃಹ ಸಚಿವರಾಗಿದ್ದಾಗ, ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಆಗ್ರಾ ಶೃಂಗಸಭೆ ಅಂತ 2001-2ರಲ್ಲಿ ನಡೆಯುತ್ತೆ. ಆಗ್ರಾ ಶೃಂಗಸಭೆ ಮೀಟಿಂಗ್ ಬಹಳ ಅದ್ಭುತವಾಗಿ ನಡೆಯುತ್ತೆ. ಪರ್ವೇಜ್ ಮುಷರಫ್ ಹೆಂಡತಿ ಸಮೇತ ಬಂದಿರ್ತಾರೆ. ತಾಜ್ ಮಹಲ್ ಮುಂದೆ ಫೋಟೋ ಗಿಟೋ ಎಲ್ಲ ಆಗತ್ತೆ. ಅಷ್ಟ್ರ ಆಗುವಾಗ LK Advani ಒಂದು ಡಿಮಾಂಡ್ ಇಡ್ತಾರೆ ಮಾತುಕತೆಯಲ್ಲಿ. ಏನು ಪರ್ವೇಜ್ ಮುಷರಫ್ ಜೊತೆ ಏನು ಅಂತಂದ್ರೆ, ದಾವೂದ್ ಇಬ್ರಾಹಿಂನ ಯಾವಾಗ ಕೊಡ್ತೀರಿ ಅಷ್ಟೇ ಕೇಳಿದ್ದು. ದಾವೂದ್ ಇಬ್ರಾಹಿಂನ ಯಾವಾಗ ಕೊಡ್ತೀರಿ? ಆಗ ಬಿಸಿ ಬಿಸಿ 93ರ ಮುಂಬೈ ದಾಳಿ ಇದೆಯಲ್ಲ, ಅದರ ಬಿಸಿ ಬಿಸಿ ಇತ್ತು. ಯಾವಾಗ ದಾವೂದ್ ಇಬ್ರಾಹಿಂನ ನಮ್ಗೆ ಕೊಡ್ತೀರಿ ಅಂತ ಕೇಳಿದ ತಕ್ಷಣ ಕೇಳ್ ಖತಮ್, ನಾಟಕ ಬಂದ್. ಆಗ್ರಾ ಶೃಂಗಸಭೆ ಏಕ್ದಮ್ ಖಲಾಸ್, ಮುಗಿದೋಗ್ಬಿಡ್ತು, ಎದ್ದು ಓಡೋಗ್ಬಿಟ್ಟ. ಇಷ್ಟೆಲ್ಲ ಆಗಿದೆ. ಈಗ ಎರಡು ಪಾಯಿಂಟ್ ನಾಳೆ ಬಹಳ ಮುಖ್ಯವಾಗಿ ಚರ್ಚೆಗೆ ಬರುತ್ತೆ, ನಿಮಗೀಗ ಅದು ಗೊತ್ತಾಗಿರ್ಬೋದು. ನಾಳೆ ಭಾರತ ಸರ್ಕಾರ ಪಾಕಿಸ್ತಾನದ ಜೊತೆ ಒಂದು ವೇಳೆ ನಡೆದರೆ, ಶಾಂತಿ ಮಾತುಕತೆ ನಡೆದರೆ, ಕದನ ವಿರಾಮ ನಡೆದರೆ, ಇಬ್ಬರು ಕೂತು ಮಾತಾಡಬೇಕಲ್ಲ. ಎರಡೇ ಡಿಮಾಂಡ್ ಆಲ್ರೆಡಿ ಹೇಳಿದ್ರು, ಎರಡೇ ಡಿಮಾಂಡ್. ಒಂದು, ಕಾಶ್ಮೀರ ಬಿಟ್ಕೊಡಿ. ಕಾಶ್ಮೀರ ಬಿಟ್ಕೊಡ್ರಪ್ಪ, ಅಷ್ಟು ಸಾಫ್ಟ್ ಇಲ್ಲ, ಕಾಶ್ಮೀರ ಬಿಟ್ಟುಕೊಡಿ. ಯಾವುದು? POK ಬಿಟ್ಟುಕೊಡಿ, ನಂಬರ್ 1. ನಂಬರ್ 2, ನಾವೇನ್ ಕೆಲವರನ್ನ ಕೇಳ್ತೀವಿ ಉಗ್ರಗಾಮಿಗಳು, ನಮ್ಮ ವಶಕ್ಕೆ ಕೊಡಿ, ಆಮೇಲೆ ನಿಮ್ದು ನಿಮಗೆ, ನಮ್ದು ನಮಗೆ, ನಾವೇನ್ ಮಾಡೋದು ಗೊತ್ತಿದೆ. ಎರಡೇ, ಕಾಶ್ಮೀರ ಬಿಟ್ಟುಕೊಡಿ, ಔಟ್. ಒಂದು, ಭಯೋತ್ಪಾದಕರು ಇನ್, ಅಷ್ಟೇ, ಇನ್ ಅಂಡ್ ಔಟ್ ಅಷ್ಟೇ, ಎರಡೇ ಪಾಯಿಂಟ್. ಅದರ ಜೊತೆಗೆ ಆ ಎರಡನೇ ಪಾಯಿಂಟ್ ಇದೆಯಲ್ಲ, ಒಂದು ಔಟ್, ಕಾಶ್ಮೀರದಿಂದ ಹೊರಗೆ, ಆಮೇಲೆ ನಾವು ಕೇಳುವ ಭಯೋತ್ಪಾದಕರು ಒಳಗೆ, ನಮ್ಗೆ ಕಳಿಸ್ಕೊಡಿ, ನಮ್ಗೆ ಕೊಟ್ಬಿಡಿ, ಅಷ್ಟೇ ಕೇಳೋದು. ಯಾರು ಆ ಭಯೋತ್ಪಾದಕರು? ನಂಬರ್ 1 ವೀಕ್ಷಕರೇ, ಮೊನ್ನೆ 26 ಜನರನ್ನ ಕೊಂದ್ರಲ್ಲ, ಆ ನಾಲ್ವರು ಇನ್ನೂ ಸಿಕ್ಕಿಲ್ಲ. ಆ ನಾಲ್ವರು ಯಾರು, ಏನು, ಎತ್ತಬೇಕು. ನಂಬರ್ 1, ಫಸ್ಟ್ ಅವರನ್ನು ಕೊಡಿ.
ಒಂದನೇದು ಕಾಶ್ಮೀರ ಬಿಟ್ಟು ಹೋಗ್ಬೇಕು, ಜೊತೆಗೆ ಇವರು ನಮಗೆ ಕೊಡಬೇಕು. ಇನ್ನೊಬ್ಬ ಯಾರು? ಹಫೀಜ್ ಮೊಹಮ್ಮದ್. ಹಫೀಜ್ ಮೊಹಮ್ಮದ್ ಧರ್ಮಾಂಧತೆಯನ್ನ ವಿಷಕಾರಿಯನ್ನಾಗಿ ಮೈ ಮೇಲೆ ಹಾಕೊಂಡು ಅದರಲ್ಲೇ ಸ್ನಾನ ಮಾಡಿಕೊಂಡಿರುವಂತಹ ಹಫೀಜ್ ಮೊಹಮ್ಮದ್ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್. ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್. ಇನ್ನೊಬ್ಬ ಸಾಜಿದ್ ಮಜೀದ್, ಮುಂಬೈ ದಾಳಿಯ ಇನ್ನೊಬ್ಬ ಕುನ್ನಿ. ಇನ್ನೊಬ್ಬಾತ ದಾವೂದ್ ಇಬ್ರಾಹಿಂ. ಇದು 2008 ಅಲ್ಲ, 1993ರಲ್ಲಿ ಬಾಂಬೆ ಬ್ಲಾಸ್ಟ್ ಆಗಿತ್ತು. ಬಾಂಬೆ ಬ್ಲಾಸ್ಟ್ ಆಗಿತ್ತು. ಈ ಬ್ಲಾಸ್ಟ್ನಲ್ಲಿ ಸಂಜಯ್ ದತ್ ಕೂಡ ಒಳಗೋಗಿ ಬಂದಿದ್ರು, ನೆನಪಿರ್ಬೋದು ನಿಮ್ಗೆ. ಆ ಸ್ಟೋರಿಗೆ ಸಂಬಂಧಪಟ್ಟ ಹಾಗೆ ದಾವೂದ್ ಇಬ್ರಾಹಿಂ ಅಲ್ಲಿ ತನಕ ಒಬ್ಬ ಏನು ಅಂಡರ್ವರ್ಲ್ಡ್ ಡಾನ್ ಆಗಿದ್ದ, ಟೆರರಿಸ್ಟ್ ಅಂತ ಗುರುತಿಸಿದ್ದು 1993ಯ ಘಟನೆ ನಂತರ. ಆಮೇಲೆ ಇಬ್ರಾಹಿಂ ಮೆಮೋನ್ 1993ರ ಮತ್ತೋರ್ವ ರೂವಾರಿ. ಛೋಟಾ ಶಕೀಲ್, ದಾವೂದ್ ಇಬ್ರಾಹಿಂ ಜೊತೆನೇ ಇದ್ದವ ಛೋಟಾ ಶಕೀಲ್, ಭಾರತ ವಿರೋಧಿ ಕೃತ್ಯ ಎಲ್ಲ 93 ಅದು. ಮೌಲಾನಾ ಇವನು ಮೌಲಾನಾ ಮಸೂದ್ ಅಜರ್, ಇವನ ಹೆಣ ಮಾತ್ರ ಅಲ್ಲ ರೀ, ಇವನನ್ನ ಈ ಮಟನ್ ಚಾಪ್ಸ್ ಮಾಡ್ತಾರಲ್ಲ ಅವರ ಹತ್ರ ಕೈಮಾ ಮಾಡಿಸ್ಬೇಕು ಇವನನ್ನ. ಇವನು 94ರಲ್ಲಿ ನಮ್ಮ ವಶದಲ್ಲಿದ್ದ, 99ರಲ್ಲಿ ಕಂದಹಾರ್ ವಿಮಾನ ಅಪಹರಣ ಕಾರಣಕ್ಕಾಗಿ ಆತನನ್ನ ಬಿಡುಗಡೆ ಮಾಡಲಾಯಿತು. ಆ ಕಂದಹಾರ್ ವಿಮಾನವನ್ನು ಅಪಹರಣ ಮಾಡಿದ್ದು ಇವನ ತಮ್ಮ ರೌಫ್, ಆತನಿಗೆ ಮೊನ್ನೆ ಚಟ್ಟ ಕಟ್ಟಲಾಯಿತು. ಹೊರಗಿಂದ ಬಂದ ಆತ ಈತ ಪಾರ್ಲಿಮೆಂಟ್ ಅಟ್ಯಾಕ್ ಮಾಡ್ತಾನೆ. ಅಟಲ್ ಬಿಹಾರಿ ವಾಜಪೇಯಿ ಆದಿಯಾಗಿ ಸೋನಿಯಾ ಇಡೀ ಸರ್ಕಾರವೇ ಒಳಗಿರುತ್ತೆ ರೀ. ಪಾರ್ಲಿಮೆಂಟ್ ಅಟ್ಯಾಕ್ ಯಾವಾಗ? ಸದನ ನಡೀತಾ ಇತ್ತು. ಸದನ ನಡೀತಾ ಇರಬೇಕಾದ್ರೆ ಅಟ್ಯಾಕ್ ಮಾಡಿಸ್ತಾನೆ. ಜಮ್ಮು ಕಾಶ್ಮೀರ ಅಸೆಂಬ್ಲಿ ಮೇಲೆ ಅಟ್ಯಾಕ್ ಮಾಡಿಸ್ತಾನೆ. ಬಾಲಾಕೋಟ್ ಅದು ಇದು ಎಲ್ಲದರಲ್ಲೂ ಇದ್ದಾನೆ. ಇವನ ಹೆಣದ ಜೊತೆಗೆ ಕೈಮಾ ಆಗ್ಬೇಕು ಇವನು. ಮತ್ತೊಬ್ಬ ಸೈಯದ್ ಸಲಾವುದ್ದೀನ್, ಭಾರತದಲ್ಲಿ ಇವನು ಹಿಜ್ಬುಲ್ ಮುಜಾಹಿದ್ದೀನ್ ಮುಖ್ಯಸ್ಥ. ಎಷ್ಟು ವರ್ಷಗಳಿಂದ ಇವನ ಬಗ್ಗೆ ಓದ್ತಾ ಇದ್ದೀವಿ. ಇನ್ನೊಬ್ಬ ಸಲೀಂ ಮೊಹಮ್ಮದ್, ಈ 1999ನ ವಿಮಾನ ಅಪಹರಣ ಆಗಿದೆಯಲ್ಲ ಅದರಲ್ಲೊಬ್ಬ ಪಾಲುದಾರ. ಇನ್ನು ಚೀಮಾ ಆಜಂ 1999ರ ವಿಮಾನ ಅಪಹರಣಕಾರ. ಇನ್ನು ರಿಯಾಜ್ ಅಬುಬಕರ್ ಕತ್ರಿ, ಇವನು ಕೂಡ ಒಬ್ಬ ಡಿ ಗ್ರೂಪ್ ಸದಸ್ಯ, ಬಟ್ ನಮಗೆ ಮೋಸ್ಟ್ ವಾಂಟೆಡ್. ಅಷ್ಟೇ ವೀಕ್ಷಕರೇ, ಎರಡೇ. ಒಂದು, ಕಾಶ್ಮೀರದಿಂದ ಹೊರಗೋಗ್ಬೇಕು, ಔಟ್. ಆಮೇಲೆ ನಾವು ಕೇಳುವ ಈ ಪ್ರಮುಖರನ್ನ ಕೊಡಬೇಕು. ನಿಮಗೆ ನೆನಪಿರ್ಲಿ, ಈ ಹಿಂದೆ ಎಲ್.ಕೆ. ಅಡ್ವಾಣಿ ಅವರು ಗೃಹ ಸಚಿವರಾಗಿದ್ದಾಗ, ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಆಗ್ರಾ ಶೃಂಗಸಭೆ ಅಂತ 2001-2ರಲ್ಲಿ ನಡೆಯುತ್ತೆ. ಆಗ್ರಾ ಶೃಂಗಸಭೆ ಮೀಟಿಂಗ್ ಬಹಳ ಅದ್ಭುತವಾಗಿ ನಡೆಯುತ್ತೆ. ಪರ್ವೇಜ್ ಮುಷರಫ್ ಹೆಂಡತಿ ಸಮೇತ ಬಂದಿರ್ತಾರೆ. ತಾಜ್ ಮಹಲ್ ಮುಂದೆ ಫೋಟೋ ಗಿಟೋ ಎಲ್ಲ ಆಗತ್ತೆ. ಅಷ್ಟ್ರ ಆಗುವಾಗ ಎಲ್.ಕೆ. ಅಡ್ವಾಣಿ ಒಂದು ಡಿಮಾಂಡ್ ಇಡ್ತಾರೆ ಮಾತುಕತೆಯಲ್ಲಿ. ಏನು ಪರ್ವೇಜ್ ಮುಷರಫ್ ಜೊತೆ ಏನು ಅಂತಂದ್ರೆ, ದಾವೂದ್ ಇಬ್ರಾಹಿಂನ ಯಾವಾಗ ಕೊಡ್ತೀರಿ ಅಷ್ಟೇ ಕೇಳಿದ್ರು. ದಾವೂದ್ ಇಬ್ರಾಹಿಂನ ಯಾವಾಗ ಕೊಡ್ತೀರಿ? ಆಗ ಬಿಸಿ ಬಿಸಿ 93ರ ಮುಂಬೈ ದಾಳಿ ಇದೆಯಲ್ಲ, ಅದರ ಬಿಸಿ ಬಿಸಿ ಇತ್ತು. ಯಾವಾಗ ದಾವೂದ್ ಇಬ್ರಾಹಿಂನ ನಮ್ಗೆ ಕೊಡ್ತೀರಿ ಅಂತ ಕೇಳಿದ ತಕ್ಷಣ ಖೇಲ್ ಖತಮ್, ನಾಟಕ ಬಂದ್, ಆಗ್ರಾ ಶೃಂಗಸಭೆ ಏಕ್ದಮ್ ಖಲಾಸ್, ಮುಗಿದೋಗ್ಬಿಡ್ತು, ಎದ್ದು ಓಡೋಗ್ಬಿಟ್ಟ. ಇಷ್ಟೆಲ್ಲ ಆಗಿದೆ. ಈಗ 2 ಪಾಯಿಂಟ್ ನಾಳೆ ಬಹಳ ಮುಖ್ಯವಾಗಿ ಚರ್ಚೆಗೆ ಬರುತ್ತೆ, ನಿಮಗೀಗ ಅದು ಗೊತ್ತಾಗಿರ್ಬೋದು.